ಎಕ್ಸಾಮಿನೇಷನ್ ಅಥಾರಿಟಿ ಅಂದರೆ KEA ಕಡೆಯಿಂದ ಬಿ ಎಂ ಟಿ ಸಿ ನೇಮಕಾತಿ ನಡೀತಾ ಇದೆ. ಎರಡು ಸಾವಿರದ ಐನೂರು ಕಂಡಕ್ಟರ್ ಹುದ್ದೆಗಳಿಗೆ ಕಾಲ್ಫರ್ ಮಾಡಿದ್ದಾರೆ. P U C, diploma, tenth pass ಮಾಡ್ಕೊಂಡಿರೋರಿಗೆ ಈ ಗೌರ್ಮೆಂಟ್ ಜಾಬ್ ತುಂಬಾ ಹೆಲ್ಪ್ ಮಾಡುತ್ತೆ. ಯಾರೆಲ್ಲ ವೆಯ್ಟ್ ಮಾಡ್ತಾ ಇದ್ರಿ ಕಂಡಕ್ಟರ್ಗೋಸ್ಕರ, ಸೊ ನೀವು ಕೂಡ ಈಗ ಅಪ್ಲೈನ ಮಾಡ್ಬೋದು. ಗೌರ್ಮೆಂಟ್ ಕೆಲಸ ನೀವು ಕೂಡ ಪಡಿಬೋದಾಗಿರುತ್ತೆ. ಅಪ್ಲಿಕೇಶನ್ಸನ್ನು ಸಲ್ಲಿಸಲಿಕ್ಕೆ ಲಾಸ್ಟ್ ಡೇಟ್ ಬಂದುಬಿಟ್ಟು ಏಪ್ರಿಲ್ ಹತ್ತನೇ ತಾರೀಕು. ಮಾರ್ಚ್ ಮೂರನೇ ತಾರೀಕಿನಿಂದ, ಅಂದರೆ ನಿಮಗೆ ನೆಕ್ಸ್ಟ್ ಮಂತ್ ಹತ್ತನೇ ತಾರೀಕಿನಿಂದ ಅಪ್ಲಿಕೇಶನ್ ಸ್ಟಾರ್ಟ್ ಆಗುತ್ತೆ, ಓಕೆನಾ? ಸೊ ಇದು ನಿನ್ನೆ ತಾನೇ ನೋ notification ಬಿಟ್ಟಿದ್ದಾರೆ KEA ವೆಬ್ಸೈಟ್ನವರು. ಹಾಗಾಗಿ ನಿಮಗೆ ಇನ್ಫಾರ್ಮ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ವೆಯ್ಟ್ ಮಾಡ್ತಾ ಇದ್ರೆ ಗೌರ್ಮೆಂಟ್ ಜಾಬ್ಗೆ, KEA ಕಡೆಯಿಂದ ಈ ಅನೌನ್ಸ್ಮೆಂಟ್ ಬಂದಿರುವಂಥದ್ದು. ಮಾರ್ಚ್ ಹತ್ತನೇ ತಾರೀಕಿನಿಂದ ಶುರುವಾಗುತ್ತೆ. ಏಪ್ರಿಲ್ ಹತ್ತರ ತನಕ ನಿಮಗೆ ಟೈಮ್ ಕೊಟ್ಟಿರ್ತಾರೆ. ಏಪ್ರಿಲ್ ಹದಿಮೂರು ತನಕ ಅಪ್ಲಿಕೇಶನ್ ಫೀಸ್ ತುಂಬಲಿಕ್ಕೆ ಟೈಮ್ ಕೊಟ್ಟಿರ್ತಾರೆ. Tenth, P U C, P U ಸಿನಲ್ಲಿ science ಅಥವಾ ಡಿಪ್ಲೊಮಾ ಪಾಸ್ ಮಾಡಿದರೆ I C S ಸಿನಲ್ಲಿ ಅಂತಂದರೆ ನೀವು ಅಪ್ಲೈನ ಮಾಡ್ಬೋದಾಗಿರುತ್ತೆ. ಸೊ ಈಗ ನಿಮ್ಮ ಏಜ್ ಲಿಮಿಟ್ಸನ್ನು ನೋಡೋದಾದ್ರೆ, ಜನರಲ್ ಅವರಿಗೆ ಮೂವತ್ತ ಐದು ವರ್ಷ ಗರಿಷ್ಠ, two A, two B, three A, three B ಅವರಿಗೆ ಮೂವತ್ತೆಂಟು ವರ್ಷ, ಎಸ್ ಸಿ ಎಸ್ ಟಿ ಅವರಿಗೆ ನಲ್ವತ್ತು ವರ್ಷ ಹೇಳಿದ್ದಾರೆ. ಎಕ್ಸಾಮನ್ನು ನಡೆಸಿ ಸೆಲೆಕ್ಟ್ ಮಾಡ್ಕೊಳ್ತಾರೆ. ಸ್ಯಾಲ್ರಿ ಬಂದುಬಿಟ್ಟು ಹದಿನೆಂಟು ಸಾವಿರದ ಆರುನೂರ ಅರವತ್ತರಿಂದ ಇಪ್ಪತ್ತೈದು ಸಾವಿರದ ಮುನ್ನೂರು ರೂಪಾಯಿ ಇರುತ್ತೆ. ಸೊ ನೀವು ಅಪ್ಲಿಕೇಶನ್ನ ಆನ್ಲೈನ್ ಥ್ರೂನೇ ಅಪ್ಲೈ ಮಾಡಬೇಕಾಗಿರುತ್ತೆ. ಅದರ ಲಿಂಕ್ ನೀವು ನೋಡ್ತಾ ಇರೋ ವಿಡಿಯೋ ಕೆಳಗೆ ನೋಟಿಫಿಕೇಶನ್ ಜೊತೆಗೆ ಕಮೆಂಟ್ ಬಾಕ್ಸಲ್ಲೂ ಕೂಡ ಅಫಿಷಿಯಲ್ notification pdfನ ಇಟ್ಟಿರ್ತೀನಿ. ಅಪ್ಲಿಕೇಶನ್ ಫೀಸ್ ಜನರಲ್ ಹಾಗೂ ಟು ಎ ಟು ಬಿ ಅವರಿಗೆ ಏಳ್ನೂರ ಐವತ್ತು, ಎಸ್ ಸಿ ಎಸ್ ಟಿ ಅವರಿಗೆ ಐನೂರು ರೂಪಾಯಿ ಫೀಸ್ ಇರುತ್ತೆ. ಆನ್ಲೈನಲ್ಲೂ ಕೂಡ ಪೇನ ಮಾಡಿ.